ಸೇಡಂ ತಾಲೂಕಿನ ಇಟಗಲ್ ಗ್ರಾಮದ ಸುಮಾರು ಹದಿನೆಂಟು ಜನ ಕೂಲಿ ಕಾರ್ಮಿಕರು ಇವತ್ತು ಗುರುಮಿಟ್ಕಲ್ ತಾಲೂಕಿನ ಕೊಂಕಲ್ ಗ್ರಾಮಕ್ಕೆ ಏನು ಹತ್ತಿ ಕೀಳಲು ಹೋದಂಥ ಸಂದರ್ಭದಲ್ಲಿ ಈ ಧರಂಪುರ್ ಚಿನ್ನಾಕಾರದ ನಡುವೆ ಒಂದು ರಸ್ತೆ ಅಪಘಾತದಲ್ಲಿ, ಅಂದರೆ ತಂತಾನೇ ಪಲ್ಟಿ ಹೊಡೆದ ಸಂದರ್ಭದಲ್ಲಿ ಸುಮಾರು ಹದಿನೆಂಟು ಜನರಲ್ಲಿ ಸುಮಾರು ಹತ್ತು ಜನರಿಗೆ ತೀವ್ರ ಗಂಭೀರದ ಗಾಯಗಳಾಗಿದ್ದು, ಅದರಲ್ಲಿ ಒಬ್ಬ ಯುವತಿ ಆ, ಮೊಗಲಮ್ಮ ತಂದೆ ದೊಡ್ಡ ಬುಡ್ಡಪ್ಪ ಅಂತಕ್ಕಂಥ ಯುವತಿ, ಇವಳು ಎಮ್ ಎ ಪದವೀಧರಳಾಗಿದ್ದು, ತೀರಾ ಬಡತನದಿಂದ ಅವರು ಅವ್ರ ಕುಟುಂಬದಲ್ಲಿ ಸುಮಾರು ನಾಲ್ಕು ಜನ ಮಕ್ಕಳ ಅಮ್ಮನಿಗೆ ತಾಯಿಗೆ, ಆ ನಾಲ್ಕು ಜನ ಕೂಡ ಬೇರೆ ಬೇರೆ ಒಂದು ಸ್- ರಾಜ್ಯಕ್ಕೆ ವಲಸೆ ಹೋಗಿ ಅಲ್ಲಿ ಬದುಕ್ತಾ ಇದ್ದಾರೆ ಬಡತನದಿಂದಾಗಿ. ಈ ಅಮ್ಮ ಏನೋ ಕಷ್ಟಪಟ್ಟು ಆ ಅಮ್ಮನಿಗೆ ಪದವಿ ಏನೋ ಮಾಡಿಸಿದ್ದಾಳೆ. ಅದರ ದುರಂತ ಏನಪ್ಪ ಅಂದ್ರೆ, ಬಡತನದಿಂದ ಆ ಅಮ್ಮ ಇವತ್ತು ಬೆಳಗ್ಗೆ ಆ ಕೂಲಿ ಮಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಇವತ್ತು ಏನಾಗಿದೆಯಪ್ಪ ಅಂತಂದ್ರೆ ಒಂದು ರಸ್ತೆ ಅಪಘಾತ ಆಗಿದೆ. ಮತ್ತು ಇಲ್ಲಿ ಸುಮಾರು ಏನು ಜೀಪ್ಗಳಿದ್ದಾವೆ ಈ ಭಾಗದಲ್ಲಿ, ಗುರುಮಿಟ್ಕಲ್ ಆಗಿರ್ಬೋದು, ಸೇಡಂ ಸುತ್ತಮುತ್ತ ಹಳ್ಳಿಗಳಲ್ಲಿ ಈ ಜೀಪ್ಗಳು ಏನು ಮಾಡ್ತಾರಪ್ಪ ಅಂತಂದ್ರೆ ಆ ಸೀಟ್ ಲೆವೆಲ್ ತುಂಬೋದು ಬಿಟ್ಟು ಅದು ಡಬಲ್ ಟಿಬಲ್ ಮಾಡಿ ಸುಮಾರು ಒಂದು ಇಪ್ಪತ್ತು ಮೂವತ್ತು ಜನ ಕುಂದರ್ಸ್ಕೊಂಡು ಇಲ್ಲಿನ ಜೀಪ್ಗಳು ಹೋಗ್ತಾರೆ. ಇದಕ್ಕೆ ಯಾವುದೇ ರೀತಿ ಆ, ಕಾನೂನಿಲ್ಲ, ಯಾವುದೇ ರೀತಿ ಒಂದು ಪೊಲೀಸರು ಅದಕ್ಕೆ ತಡೆಗಟ್ಟಲ್ಲ. ಹೀಗಾಗಿ ಇವತ್ತ ಆ ಯಮ್ಮನ ಪ್ರಾಣ ಏನು ಕಳ್ಕೊಂಡಿದ್ದಾಳೆ ಮೊಗಳಮ್ಮ ಅಂತಕ್ಕಂಥ ಯುವತಿ, ಇವತ್ತೇನೋ ಒಂದು ಆ ಯಮ್ಮನ ಜೀವ ಹೋಗಿದಪ್ಪ ಅಂದ್ರೆ ಅದಕ್ಕೆ ಯಾರ ಕಾರಣ ಅಂದ್ರೆ ಸೀದಾ ಸೀದಾ ನೇರ ಸರ್ಕಾರ ಕಾರಣ. ಅದಕ್ಕೆ ಸರ್ಕಾರ ಕೂಡಲೇ ಆ ಒಂದು ಗಾಡಿಗೂ ಕೂಡ ಇನ್ಸೂರೆನ್ಸ್ ಇಲ್ಲ. ಇವತ್ತಿನ ದಿವಸ ಅವಳಿಗೆ ಏನಾದರೂ ನೌಕರಿ ಸಿಕ್ಕಿತ್ತಪ್ಪ ಅಂತಂದ್ರೆ ಆ ಯಮ್ಮಂದು ಇವತ್ತು ದುರಂತ ಆಗ್ತಿರ್ಲಿಲ್ಲ. ಅದಕ್ಕೆ ನಿರುದ್ಯೋಗ ಸಮಸ್ಯೆಯಿಂದಾಗಿ ಅದು ಅವಳು ಪರಿಶಿಷ್ಟ ಜಾತಿಯ ಹೆಣ್ಣುಮಗಳಾಗಿದ್ದಿ ಇವತ್ತಿನ ದಿವಸ ಅವಳು ಒಂದು ಪ್ರಾಣ ಏನು ಕಳ್ಕೊಂಡಿದ್ದಲ್ಲ, ಅದಕ್ಕೆ ಸರ್ಕಾರ ಇದು ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಆ ಯಮ್ಮನ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರಧನ ಕೂಡಲೇ ಸರ್ಕಾರ ಒದಗಿಸಿಕೊಡ್ಬೇಕಂತಂದು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಒತ್ತಾಯಿಸ್ತದೆ. ಮತ್ತು ಮಾನ್ಯ ಆ, ಸಚಿವರಾದಂಥ ಶರಣಪ್ರಕಾಶ್ ಪಾಟೀಲ್ ಅವರು, ಇದು ನಿಮ್ಮದೇ ಒಂದು ಆ, ವಿಧಾನಸಭಾ ಮತಕ್ಷೇತ್ರದ ಇಟಗಲ್ ಗ್ರಾಮದ ಯುವತಿ, ಅದರಲ್ಲಿ ಪರಿಶಿಷ್ಟ ಜಾತಿ ಯುವತಿ ಮತ್ತು ಅದರಲ್ಲಿ ಪದವೀಧರ ಯು- ಯುವತಿ. ಆ ಅಮ್ಮ ಎಮ್ ಎ ಡಿಗ್ರಿ ಮುಗಿಸ್ಕೊಂಡು ನೌಕರಿ ಸಲಕ್ಕೆ ಭಾಳಷ್ಟು ಅಳದಾಡಿ ಯಾವುದೇ ರೀತಿ ನೌಕರಿ ಸಿಕ್ಕಿಲ್ಲ ಅವಳಿಗೆ. ಈ ಬಡತನದಿಂದಾಗಿ ಇವತ್ತು ಆ ಹೊಲದಲ್ಲಿ ಕೂಲಿ ಕೆಲಸ ಮಾಡ್ಲಕ್ಕೆ ಹೋದಂಥ ಸಂದರ್ಭದಲ್ಲಿ ಇವತ್ತಿನ ದಿವಸ ಎಮ್ಮನ ಪ್ರಾಣ ಹೋಗಿದೆ. ಅದಕ್ಕೆ ಮಾನ್ಯ ಸಚಿವರಾದಂಥ ಶರಣಪ್ರಕಾಶ್ ಪಾಟೀಲ್ರೇ, ನೀವು ಮಾನ್ಯ ಮುಖ್ಯಮಂತ್ರಿಗಳವರ ಜೊತೆ ವಿಶೇಷವಾಗಿ ಮಾತಾಡಿ ಆ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರಧನ ನೀವು ದೊರಕಿಸಿಕೊಡ್ಬೇಕು. ಮತ್ತು ಅದೇ ರೀತಿ ಈ ಘಟನೆ ಎಲ್ಲಿ ನಡೆದಿದೆಯಪ್ಪ ಅಂದ್ರೆ ಗುರುಮಿಟ್ಕಲ್ಲಲ್ಲಿ. ಅದಕ್ಕೆ ಈ ಗುರುಮಿಟ್ಕಲ್ ಶಾಸಕರಾದಂಥ ಮಾನ್ಯ ಶರಣಗೌಡ ಕಂದಕೂರ್ ಅವರು ಕೂಡ ಈ ಒಂದು ಆ ವಿಚಾರವನ್ನ ಮುಖ್ಯಮಂತ್ರಿಯವ್ರ ಜೊತೆ ಮಾತಾಡಿ ಆ ಬಡ ಪರಿಶಿಷ್ಟ ಜಾತಿಯ ಕೂಲಿ ಕಾರ್ಮಿಕರ ಕುಟುಂಬಕ್ಕೆ ಇದೇನೋ ಒಂದು ಘಟನೆ ಆಗಿದೆ. ಇದಕ್ಕೆ ಆ ಗಾಡಿಗೂ ಕೂಡ ಇನ್ಸೂರೆನ್ಸ್ ಇಲ್ಲ. ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರಧನ ಮಾನ್ಯ ಸಿದ್ದರಾಮಯ್ಯ ಅವ್ರ ಜೊತೆ ಮಾತಾಡಿ ನೀವು ಅವ್ರಿಗೆ ಇಸ್ಕೊಡ್ಬೇಕಂತಂದು ಆಲ್ ಇಂಡಿಯಾ ಬಹುಜನಸಮಾಜ ಪಾರ್ಟಿ ಒತ್ತಾಯಿಸ್ತದೆ.